ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಕಾಮತ್ ಹಾಗೂ ಭಾಗ್ಯ ನಡುವಣ ಎಪಿಸೋಡ್ ದಿನದಿಂದ ದಿನಕ್ಕೆ ಕುತೂಹಲ ಮೂಡಿಸ್ತಾ ಇದೆ. ಆದಿಯ ದೊಡ್ಡ ಪ್ರಾಜೆಕ್ಟ್ ಒಂದು ಭಾಗ್ಯಾಳ ಕೃಪೆಯಿಂದ ಪುನಃ ಸಿಕ್ಕಿದ ಕಾರಣ ಆಕೆಗೆ 25 ಲಕ್ಷ ರೂಪಾಯಿ ಗಿಫ್ಟ್ ನೀಡಿದ್ದಾನೆ. ಆದರೆ ಸ್ವಾಭಿಮಾನಿ ಭಾಗ್ಯಗೆ ಈ ಹಣ ಭಾರವಾಗಿದೆ. ಹೀಗಾಗಿ ಅದನ್ನು ಹೇಗಾದ್ರೂ ಮಾಡಿ ಆದಿಗೆ ಪುನಃ ಕೊಡಲೇಬೇಕು ಅಂತ ಭಾಗ್ಯ ಮುಂದಾಗಿದ್ದಾಳೆ. ಇದಕ್ಕಾಗಿ ಭಾಗ್ಯ ಏನ್ ಬೇಕಾದ್ರೂ ಮಾಡೋದಕ್ಕೆ ತಯಾರಾಗಿದ್ದಾಳೆ. ಈಗ ಒಂದು ಚಾಲೆಂಜ್ ಸ್ವೀಕರಿಸುವ ಮಟ್ಟಕ್ಕೆ ಬಂದು ನಿಂತಿದೆ. ಆದೀಶ್ವರ್, ನಾನು ಒಂದು ವಾರ ನಿಮ್ಮಂತೆ ಮಿಡಲ್ ಕ್ಲಾಸ್ನಲ್ಲಿ ಜೀವನ ಮಾಡ್ತೇನೆ ಅಂತ ಭಾಗ್ಯಗೆ ಚಾಲೆಂಜ್ ಹಾಕಿದ್ದಾನೆ. ಇದಕ್ಕೆ ಭಾಗ್ಯ ಕೂಡ ಸಮ್ಮತಿ ಸೂಚಿಸಿದ್ದಾಳೆ. ಒಂದು ವಾರ ನಾನು ನಿಮ್ಮ ತರ ಜೀವನ ಮಾಡಿ ನೋಡ್ತೀನಿ, ಅದೇನೋ ಕಷ್ಟ ಅದು ಇದು ಅಂತ ಹೇಳ್ತಿರಲ್ವಾ, ಅದೇನು ಅಂತ ನಾನು ನೋಡ್ತೀನಿ. ಮಿಡಲ್ ಕ್ಲಾಸ್ ಜನರಿಗೆ ಇಷ್ಟೊಂದು ದುಡ್ಡು ತಗೊಂಡ್ರೆ ಕಷ್ಟ ಅಂತೀರಿ ಅಲ್ವಾ, ಅದೇನು ಕಷ್ಟ ಅಂತ ನಾನು ನೋಡ್ತೀನಿ. ಈ ಚಾಲೆಂಜ್ನಲ್ಲಿ ನಾನು ವಿನ್ ಆದ್ರೆ ಏನ್ ಪ್ರಶ್ನೆ ಮಾಡದೆ ಈ ದುಡ್ಡನ್ನು ನೀವು ತಗೋಬೇಕು, ಅಕಸ್ಮಾತ್ ನೀವು ಗೆದ್ದರೆ ಈ ಹಣವನ್ನು ನಾನು ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಅತ್ತ ಭಾಗ್ಯ, ನೀವು ಈಗ ಜೀವಿಸ್ತಾ ಇರೋ ಜೀವನಕ್ಕೂ ನಮ್ಮ ಜೀವನಕ್ಕೂ ತುಂಬಾ ಬದಲಾವಣೆ ಇದೆ. ನಿಮ್ಮ ದಿನಚರಿ, ಜಾಗ ಎಲ್ಲ ಬದಲಾಗಬೇಕು, ಅರಮನೆಯಂತಹ ಮನೆಯನ್ನು ಬಿಟ್ಟು ಬದುಕಬೇಕು ಅಂತ ಹೇಳಿದ್ದಾಳೆ. ಭಾಗ್ಯಾಳ ಎಲ್ಲಾ ಮಾತಿಗೆ ಆದಿ ಒಪ್ಪಿದ್ದಾನೆ. ಅಷ್ಟೇ ಅಲ್ಲದೆ ತಾಂಡವ್ಗೆ ಕಾಲ್ ಮಾಡಿ ಈ ಚಾಲೆಂಜ್ ವಿಷಯ ನಮ್ಮ ನಿಮ್ಮ ಮಧ್ಯೆ ಮಾತ್ರ ಇರಲಿ, ಬೇರೆ ಎಲ್ಲೂ ಹೇಳಬೇಡಿ. ಹಾಗೆ ನಾನು ಆಫೀಸ್ಗೆ ಬರೋದು ಹೆಚ್ಚು ಕಡಿಮೆ ಆಗಬಹುದು, ಸರಿಯಾದ ಸಮಯಕ್ಕೆ ಬರೋಕೆ ಆಗೋದಿಲ್ಲ ಅಥವಾ ಸ್ವಲ್ಪ ಬೇಗ ಹೋಗಬೇಕಾಗಿ ಬರಬಹುದು. ಸೊ ಪ್ರಾಜೆಕ್ಟ್ ಬಗ್ಗೆ ಏನೇ ಇದ್ರೂ ನೀವೇ ನೋಡ್ಕೊಳ್ಬೇಕು ಅಂತ ಹೇಳಿದ್ದಾನೆ. ಇದು ತಾಂಡವ್ಗೆ ಕೋಪ ತರಿಸಿದೆ. ಆ ಭಾಗ್ಯ ಮಾತು ಕೇಳಿ ಆದಿ ಬ್ರೋಗೂ ತಲೆ ಕೆಟ್ಟಿದೆ ಎಂದಿದ್ದಾನೆ. ಮರುದಿನ ಆದೀಶ್ವರ್ ನೇರವಾಗಿ ಭಾಗ್ಯ ಮನೆಗೆ ಬಂದಿದ್ದಾನೆ. ಆದ್ರೆ ಈ ಚಾಲೆಂಜ್ ವಿಚಾರ ಭಾಗ್ಯ ಮನೆಯಲ್ಲಿ ಯಾರಿಗೂ ತಿಳಿದಿರೋದಿಲ್ಲ. ಸ್ವತಃ ಆದಿಗೆ, ಕುಸುಮ ಹಾಗೂ ಎಲ್ಲರಿಗೂ ಇದರ ಬಗ್ಗೆ ಹೇಳ್ತಾನೆ. ಕುಸುಮ ಇದಕ್ಕೆ ಒಪ್ಪಿಗೆ ಸೂಚಿಸೋದಿಲ್ಲ. ಸಣ್ಣ ಮಕ್ಕಳ ರೀತಿ ಏನಿದು ಚಾಲೆಂಜ್, ನೀವು ದೊಡ್ಡವರು ಅಲ್ಲಿದ್ರೆ ಚಂದ ಅಂತ ಹೇಳ್ತಾರೆ. ಆದ್ರೆ ಆದಿ ಇಲ್ಲ, ಇದನ್ನ ನಾನು ಚಾಲೆಂಜ್ ಆಗಿಯೇ ಸ್ವೀಕರಿಸಿದ್ದೇನೆ ಮತ್ತು ಇದರಲ್ಲಿ ಗೆದ್ದು ಆ 25 ಲಕ್ಷ ರೂಪಾಯಿ ಭಾಗ್ಯ ಅವರಿಗೆ ಇಟ್ಟುಕೊಳ್ಳುವ ಹಾಗೆ ಮಾಡ್ತೇನೆ ಅಂದಿದ್ದಾನೆ. ಭಾಗ್ಯ ಮತ್ತೊಮ್ಮೆ ಇದೆಲ್ಲ ಬೇಡ ಎಂದು ಆದೀಶ್ವರ್ ಒಪ್ತಿಲ್ಲ. ಕೊನೆಯಲ್ಲಿ ಬೇರೆ ದಾರಿ ಇಲ್ಲದೆ ಇಬ್ಬರು ಚಾಲೆಂಜ್ಗೆ ರೆಡಿಯಾಗಿದ್ದಾರೆ. ಮನೆಯ ಕೆಲಸ ಎಲ್ಲ ನೀವೇ ಮಾಡಬೇಕು, ಒಂದು ವಾರಕ್ಕೆ 3 ಶರ್ಟ್ 2 ಪ್ಯಾಂಟ್ ಅಷ್ಟೇ ಉಪಯೋಗಿಸಬೇಕು, ದಿನಕ್ಕೆ 150 ರೂಪಾಯಿ ಅಷ್ಟೇ ಖರ್ಚು ಮಾಡಬೇಕು, ನೀವು ಕಾಮತ್ ಫ್ಯಾಮಿಲಿ ಅವರು ಅಂತ ಎಲ್ಲೂ ಪವರ್ ಯೂಸ್ ಮಾಡಬಾರ್ದು ಅಂತ ಭಾಗ್ಯ ಆದೀಶ್ವರ್ ಬಳಿ ಹೇಳಿದ್ದಾಳೆ. ಇದನ್ನೆಲ್ಲ ಕೇಳಿ ಆದಿಗೆ ಒಮ್ಮೆ ಶಾಕ್ ಆಗಿದೆ. ಆದ್ರೆ ಈ ಜೀವನ ಹೇಗೆ ಇರತ್ತೆ ಅನ್ನೋದನ್ನ ತಿಳಿಯೋದಕ್ಕೂ ಕೂಡ ಆದಿ ಉತ್ಸುಕನಾಗಿದ್ದಾನೆ. ಹೀಗಾಗಿ ಮುಂದಿನ ಎಪಿಸೋಡ್ನಲ್ಲಿ ಆದಿ ಇದನ್ನ ಹೇಗೆ ಮಾಡ್ತಾನೆ, ಅತ್ತ ಮನೆಯಲ್ಲಿ ಏನ್ ಕಾರಣ ಹೇಳ್ತಾನೆ, ಆಫೀಸ್ ಪ್ರಾಜೆಕ್ಟ್ ಏನಾಗತ್ತೆ ಎನ್ನುವ ವಿಚಾರವೆಲ್ಲ ಕುತೂಹಲ ಕೆರಳಿಸಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.